ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ಜಗನ್ನಾಥದಾಸರು phalvidu baldudake ಅನ್ನುವಂತಹ ಪದ್ಯದಲ್ಲಿ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸ್ತಾರೆ. ಭಗವಂತ ಎಲ್ಲಿದ್ದಾನೆ ಅಂತ ಯಾರಾದರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಜಗನ್ನಾಥದಾಸರ ಈ ಪದ್ಯವನ್ನು ನಾವು ಸ್ಮರಣೆ ಮಾಡಬೇಕು. ಅನಲ ಅಂಗಾರ ಎರಡನ್ನೂ ಉದಾಹರಣೆಯಾಗಿ ಈ ಪದ್ಯದಲ್ಲಿ ತಗೊಂಡಿದ್ದಾರೆ. ಅನಲಂಗಾರದೊಳಿಪ್ಪೋಪಾದಿಯ ಅನಿರುದ್ಧನು ಚೇತನರೊಳಗೆ ಕ್ಷಣ ಬಿಟ್ಟಗಲದೆ ಏಕೋ ನಾರಾಯಣ ಶ್ರುತಿ ಪ್ರತಿಪಾದ್ಯನು ಇಹನೆಂಬುದೇ phalvidu ಬಾಳು. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಭಗವಂತ ಹೇಗಿದ್ದಾನೆ, ಎಲ್ಲಿದ್ದಾನೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಇಲ್ಲಿವರೆಗೂ ಗಾಯತ್ರಿಯಲ್ಲಿರುವಂತಹ ಭಗವಂತನ ರೂಪಗಳ ಚಿಂತನೆಯನ್ನ ಮಾಡಿದ್ದು. ಎಷ್ಟೋ ಭಗವಂತನ ಮಹಿಮೆಗಳನ್ನ ನಮಗೆ ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ನಮ್ಮಲ್ಲೇ ಇರುವಂತಹ ಭಗವಂತನನ್ನ ನಿತ್ಯದಲ್ಲಿ ತಿಳಿಯಬೇಕು. ಅದಕ್ಕೆ ದಾಸರು ಇದಕ್ಕೊಂದು ಒಳ್ಳೆ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ನಾವ್ ಎಷ್ಟೋ ಕೆಲಸಗಳನ್ನ ಮಾಡ್ತೀವಿ, ಕಾರ್ಯ ಮಾಡ್ತೀವಿ, ಆದರೆ ನಾವೇ ಮಾಡ್ತಾ ಇದ್ದೀವಿ ಅನ್ನೋದೇ ನಮ್ಮ ತಲೆ ಒಳಗೆ. ಭಗವಂತ ನಿಂತು ಮಾಡಿಸ್ತಾನೆ ಅನ್ನೋದು ಬಹಳ ಅಪರೂಪ. ಆ ವಿಷಯನೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾವ ವ್ಯಕ್ತಿಯೂ ನಮಗಲ್ಲಿ ಸಹಾಯ ಮಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ಶರೀರದಲ್ಲಿ ನಾವೇ ಕೆಲಸವನ್ನ ಮಾಡಬೇಕು. ಯಾರು ಮಾಡಿಸ್ತಾರೆ ಅಂತ ಕೇಳಿದ್ರೆ ಅದು ಭಗವಂತ ನಿಂತು ಮಾಡಿಸ್ತಾನೆ. ಹೇಗ್ ಮಾಡಿಸ್ತಾನೆ? ಅದಕ್ಕೆ ಉದಾಹರಣೆಯನ್ನ ಕೊಟ್ರು. ಏನು ಉದಾಹರಣೆ? ಅಗ್ನಿ ಇದೆ, ಅಗ್ನಿ ಇದೆ, ಎಲ್ಲಿದೆ ಅಗ್ನಿ? ಕಟ್ಟಿಗೆ ಎಲ್ಲಿದೆ? ಯಾರಿಗೂ ಗೊತ್ತಿಲ್ಲ. ಅಂಗಾರ ಅಂತ ಕರೀತಾರೆ. ಅಗ್ನಿ ಅಂಗಾರ ಎರಡನ್ನೂ ಉದಾಹರಣೆ ಕೊಟ್ಟಿದ್ದಾರೆ.
ನಾವು ಅಡಿಗೆ ಮಾಡೋ ಸಂದರ್ಭದಲ್ಲಿ ಕಟ್ಟಿಗೆಯನ್ನ ಹಚ್ಚಿ ಅಡಿಗೆ ಮಾಡ್ತಾ ಇದ್ರು. ಹಿಂದೆಲ್ಲ ಇತ್ತು, ಈಗೆಲ್ಲ ಗ್ಯಾಸ್ ಬಂದ್ಬಿಟ್ಟಿದೆ. ಅದ್ರ ಜಾಗದಲ್ಲಿ ಶುದ್ಧವಾಗಿ ಆ ಕಟ್ಟಿಗೆಯ ಮೇಲೆ ಅಡಿಗೆಯನ್ನ ಮಾಡುವಂಥವ್ರು. ಅನಲ ಅಂತಂದ್ರೆ ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂಗಾರ ಹರಿ, ಅನಲ ಎಂದರೆ ಅನಲ ಅಂಗಾರ, ಆ ಅಂಗಾರದಲ್ಲಿ ಕಪ್ಪುತನ ಇದೆ, ಜೀವನಲ್ಲಿ ಅಸ್ವಾತಂತ್ರ್ಯ ಇದೆ, ಪ್ರಾಕೃತವಾದ ದೇಹ ಇದೆ, ಅಜ್ಞಾನಾದಿ ದೋಷಗಳ ಸಾಗರ ಉಂಟು. ಆದರೆ ಭಗವಂತನಿಗೆ ಇವ್ಯಾವೂ ದೋಷ ಇಲ್ಲ. ಅನಲ ಅಂಗಾರ, ಅಗ್ನಿ ಅನಲ ಅಗ್ನಿ, ಆದರೆ ಅಂಗಾರದಲ್ಲಿ ಕಪ್ಪಿನಲ್ಲಿ ದೋಷ ಇದೆ. ಇಂಧನಗತ ಪಾವಕ ಅಂತ ಒಂದ್ ಕಡೆ ದಾಸರು ಹೇಳ್ತಾರೆ. ಅಂದ್ರೆ ಅಂಗಾರವನ್ನ ತೋರಿಸಿ ಅದರಲ್ಲಿ ಪಾಚಕ ಶಕ್ತಿ ಇದೆ, ಉಷ್ಣ ಶಕ್ತಿ ಇದೆ, ಆದರೆ ಅಂಗಾರದಲ್ಲಿ ಅವೆಲ್ಲ ಇಲ್ಲ. ಯಾಕೆ? ಬೂದಿಯಾಗ್ಬಿಡುತ್ತೆ ಅಂಗಾರ, ಕರ್ರಗಿರುತ್ತೆ, ನೋಡಿರೋರು ಗೊತ್ತಾಗತ್ತೆ. ಕಟ್ಟಿಗೆಯನ್ನ ಸುಟ್ಟಾಗ ಪೂರ್ಣವಾಗಿ ಕಪ್ಪಾಗಿರುತ್ತೆ. ಅಂಗಾರ ಅಂಗಾರ ಅಂತ ಭಗವಂತನನ್ನ ಕರೀತಾರೆ. ಮೂಲತಃ ಅಂಗಾರದ ಶಬ್ದ ವಾಚ್ಯ ಭಗವಂತ. ಯಾಕೆ ಅಂಗಾರ ಅಂತ ಕರೀತಾರೆ? ಅಂಗೇಶು ರತೇಹೇ ಅಂಗಾರಹ, ಎಲ್ಲ ಅಂಗಾಂಗಗಳಲ್ಲಿ, ಪ್ರಾಣಿಗಳ ಎಲ್ಲ ಅಂಗಾಂಗಗಳಲ್ಲಿದ್ದು ರತಿಯನ್ನ ನೀಡುವಂಥವನು, ಸುಖವನ್ನ ನೀಡುವಂಥವನು, ಕ್ರೀಡಿಸುವಂಥವನು ಭಗವಂತ. ಆದ್ದರಿಂದ ಅವನಿಗೆ ಅಂಗಾರ ಅಂತ ಕರೀತಾರೆ. ಅಂಗಾರ ಅಂಗಾರಹ ಅಂತ ಕರೀತಾರೆ. ಅದಕ್ಕೆ ದಾಸ ಹೇಳಿದ್ರು, ನಮ್ಮ ಪೂರ್ಣ ಶರೀರದಲ್ಲಿ ಅನಿರುದ್ಧ ನಾಮದಿಂದ ಇದ್ದು ನಾಲ್ಕೂ ದೇಹಗಳಲ್ಲಿ ಅನಿರುದ್ಧ ದೇಹದಿಂದ ಇದ್ದು ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಅನಿರುದ್ಧ ಅನಿರುದ್ಧ ಅಂತ ಕರೀತಾರೆ. ಯಾಕೆ ಕರೀತಾರೆ ಭಗವಂತನನ್ನ ಅಂತ ಕೇಳಿದ್ರೆ, ಲೋಕದಲ್ಲಿ ನೋಡಿ ಅಂಗಾರ ಅಂತ ಅಂದ್ರೆ ಎಲ್ಲರೂ ಮುಟ್ಲಿಕ್ಕೆ ಬರ್ತಾರೆ, ತುಳೀತಾರೆ, ತಿರಸ್ಕಾರ ಮಾಡ್ತಾರೆ. ಏ ಅಂಗಾರ ಬಿಡ್ರಿ, ಕರ್ರಗಾಗಿ ಹೋಗ್ಬಿಟ್ಟಿದೆ, ಏನ್ ತೊಂದರೆ ಇಲ್ಲ, ಅದ್ರಿಂದ ಏನು ಆಗೋದಿಲ್ಲ, ನಿರುಪಯುಕ್ತ ಅಂತ ತಿರಸ್ಕಾರ ಮಾಡ್ತಾರೆ. ಯಾರು ಹೆದರೋದೇ ಇಲ್ಲ, ಬಿಸಾಕ್ತಾರೆ. ಆದರೆ ಅಂಗಾರದಲ್ಲಿ ಅನಲ ಇದ್ರೆ ಯಾರು ಹತ್ರ ಬರೋದಿಲ್ಲ, ಅದನ್ನು ಮುಟ್ಲಿಕ್ಕೆ ಹೆದರ್ತಾರೆ. ಯಾಕೆ? ಸುಟ್ಟು ಹೋಗ್ತದೆ ಕೈ ಮುಟ್ಟಿದ್ರೆ ಅಂಗಾರದಲ್ಲಿರುವಂಥ. ಇನ್ನೂ ಆಡು ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಕೆಂಡ ತೆಗೆದುಕೊಳ್ಳೋದು ಅಂತಾರೆ ಆಡು ಭಾಷೆಯಲ್ಲಿ. ಕೆಂಡ ಅಂದ್ರೆ ಏನು? ಅನಲ, ಅಗ್ನಿ ಇದೆ, ಅಂಗಾರನೂ ಇದೆ, ಎರಡೂ ಇರುವಂಥದ್ದು. ಅಲ್ಲಿ ಯಾರು ಹತ್ರ ಬರೋದಿಲ್ಲ, ಹೆದರ್ತಾರೆ. ಅನಲ ಮತ್ತು ಅಂಗಾರ ಎರಡೂ ಹೇಗೆ ಸೇರಿರ್ತದೋ ಹಾಗೆ ಅನಿರುದ್ಧ ದೇವ ಭಗವಂತ ನಮ್ಮಲ್ಲಿ ಇದ್ದು ಅನಲ ಮತ್ತು ಅಂಗಾರವನ್ನ ಯಾವಾಗ್ಲೂ ವ್ಯಾಪಿಸಿರೋದಿಲ್ಲ.
ದಿನಕ್ಕೆರಡು ಬಾರಿ ಮಾತ್ರ ಅಡಿಗೆ ಮಾಡ್ತಾರೆ, ಆಗ ವ್ಯಾಪಿಸಿರ್ತಾನೆ. ಹಾಗೆ ಭಗವಂತ ಅಲ್ಲ. ಅದಕ್ಕೆ ದಾಸರು ಹೇಳಿದ್ರು, ಕ್ಷಣ ಬಿಡದೆ ಅಂದ್ರೆ ಅಂಗಾರ ಮತ್ತು ಅನಿಲ, ಅನಲ ಅಂತ ಏನಿದ್ದಾರಲ್ಲ, ಒಂದೇ ರೀತಿಯಾಗಿ ಯಾವಾಗ್ಲೂ ಇರಬೇಕು ಅಂತಲ್ಲ. ಕೆಲವು ಸಾರಿ ಅಡಿಗೆ ಮಾಡ್ತಾರೆ, ಕೆಲವು ಸಾರಿ ಅಡಿಗೆ ಮಾಡೋದಿಲ್ಲ. ಆಗ ಕಟ್ಟಿಗೆ ಹಾಗೆ ಉಳಿದು ಬಿಡ್ತದೆ, ಅಂಗಾರ ಆಗಿ ಬಿಡ್ತದೆ. ಆದ್ರೆ ಭಗವಂತ ಹಾಗಲ್ಲ, ಕ್ಷಣ ಬಿಡದೆ ಭಗವಂತ ಹೇಗಿರ್ತಾನೆ? ನಿತ್ಯದಲ್ಲಿ ನಮ್ಮನ್ನ ರಕ್ಷಣೆ ಮಾಡ್ತಾನೆ ಎಲ್ಲ ಅಂಗಾಂಗಗಳಲ್ಲಿದ್ದು. ಅದನ್ನು ಹೇಳ್ತಾರೆ. ಮುಂದೆ ಹೇಳಿದ್ರು, ಏಕೋ ನಾರಾಯಣ ಆಸೀತ್ನ ಬ್ರಹ್ಮ ನ ಶಂಕರಃ. ಭಗವಂತನೊಬ್ಬನೇ ನಮ್ಮಲ್ಲಿ ಯಾವಾಗ್ಲೂ ಇದ್ದು ಬ್ರಹ್ಮಾದಿ ತತ್ವಾಭಿಮಾನಿ ದೇವತೆಗಳೂ ಇದ್ದಾರೆ ಭಗವಂತನ ಜೊತೆಗೆ. ಆದರೆ ಕ್ಷಣ ಬಿಟ್ಟಗಲದೆ ನಮ್ಮನ್ನ ರಕ್ಷಣೆ ಮಾಡುವಂಥವನು ಭಗವಂತ ಮಾತ್ರ. ಪ್ರಳಯ ಕಾಲದಲ್ಲಿ ಬ್ರಹ್ಮಾದಿ ದೇವತೆಗಳು ಇರೋದಿಲ್ಲಪ್ಪ, ಆಗ ಎಲ್ಲ ಕೆಲಸ ಮಾಡುವಂಥವನು ಭಗವಂತ ಮಾತ್ರ. ಅಂದ್ರೆ ಈ ಶ್ಲೋಕದ ತಾತ್ಪರ್ಯ ಒಂದೇ ಶಬ್ದದಲ್ಲಿ ಹೇಳಬೇಕು ಅಂದ್ರೆ, ಭಗವಂತ ನಮ್ಮ ಶರೀರದಲ್ಲಿ ಅಗ್ನಿ ಹೇಗೆ ಅಂಗಾರದಲ್ಲಿರ್ತದೋ ಹಾಗೆ ಅಷ್ಟೇ ಅಲ್ಲ, ಕ್ಷಣ ಬಿಡದೆ ಭಗವಂತ ಇರ್ತಾನೆ. ಅನಲಂಗಾರದೊಳಿಪ್ಪೋಪಾದಿಯ ಆ ರೀತಿ ಅಷ್ಟೇ ಅಲ್ಲ, ಅನಿರುದ್ಧನು ಚೇತನರೊಳಗೆ ಹೇಗಿರ್ತಾನೆ? ಕ್ಷಣ ಬಿಟ್ಟಗಲದೆ, ಒಂದು ಕ್ಷಣನೂ ಬಿಡೋದಿಲ್ಲ ಭಗವಂತ. ಭಗವಂತ ಯಾವಾಗ ನಮ್ಮನ್ನ ಬಿಡ್ತಾನೋ ಅರಿತು ಪೆಣನೆಂದು ಪೇಳುವರು ಬುಧಜನ. ಭಗವಂತನ ಅನುಗ್ರಹ ಕ್ಷಣ ಕ್ಷಣಕ್ಕೆ ನಮಗೆ ಬೇಕಾಗಿದೆ. ಕ್ಷಣ ಬಿಟ್ಟಗಲದೆಗೇಕೋ ನಾರಾಯಣ ಶ್ರುತಿ ಪ್ರತಿಪಾದ್ಯನು ಇಹನೆಂಬುದೇ. ಭಗವಂತ ಎಲ್ಲ ಶ್ರುತಿಗಳಿಂದ ಅಂದ್ರೆ ವೇದದಿಂದ ಪ್ರತಿಪಾದ್ಯನಾಗಿರುವಂಥವನು ಭಗವಂತ. ಎಲ್ಲ ಅಕ್ಷರಗಳು ಭಗವಂತನನ್ನೇ ಹೇಳ್ತಾವೆ, ಭಗವಂತನನ್ನ ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ. ಎಲ್ಲ ಅಕ್ಷರಗಳು ಭಗವಂತನನ್ನು ಹೇಳ್ತಾವೆ. ಹಿಂದಿನ ಪದ್ಯದಲ್ಲಿ ನಾವು ನೋಡಿದ್ದೀವಿ, ಎಲ್ಲಾ ವಸ್ತುಗಳಲ್ಲೂ ಭಗವಂತ ಇದ್ದಾನೆ. ಅದು ನದಿ ಆಗಿರಬಹುದು, ಬೆಟ್ಟ ಆಗಿರಬಹುದು, ಪದಾರ್ಥಗಳಾಗಿರಬಹುದು, ಎಲ್ಲಾ ಪದಾರ್ಥಗಳಲ್ಲಿ ಭಗವಂತ ಇದ್ದಾನೆ. ಆ ಭಗವಂತ ಇರೋದಕ್ಕೆ ಅವು ಪವಿತ್ರವಾದ ವಸ್ತುಗಳು ಅಂತ ಅನಿಸ್ಕೊಂಡಿದ್ದಾವೆ. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ಅಂತ ಹೇಳದ ಹಾಗೆ ಭಗವಂತ ಎಲ್ಲ ಕಡೆ ಇದ್ದಾನೆ. ಭಗವಂತ ಇಲ್ಲದೆ ಇರುವಂತಹ ಪ್ರದೇಶವೇ ಯಾವುದೂ ಇಲ್ಲ. ಅದನ್ನ ಜಗನ್ನಾಥದಾಸರು ಹೇಳಿದ್ರು, ಏಕೋ ನಾರಾಯಣ, ಭಗವಂತ ಸ್ವತಂತ್ರನಾಗಿರುವಂಥವನು, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು, ಈಶನಾಗಿರುವಂಥವನು, ನಿತ್ಯದಲ್ಲಿ ಇರುವಂಥವನು. ಅವನು ಇಂಥವನು ಅಂತ ತಿಳಿಯೋದಿದೆ ಅಲ್ಲ, ಇಷ್ಟೆಲ್ಲ ಲಕ್ಷಣಗಳಿಂದ ಕೂಡಿರುವಂಥವನು ಭಗವಂತ ಅಂತ ತಿಳಿಯೋದೇ ನಿಜವಾದ phalvidu baldudake.
ಇದಕ್ಕೆ ಇನ್ನೊಂದು ಉದಾಹರಣೆ ಕೊಟ್ರು ಮುಂದಿನ ಪದ್ಯದಲ್ಲಿ. ಪಕ್ಷಿಗಳಕ್ಷಿಗಳ ಅಂದ್ರೆ ಕಣ್ಣಿನ ರೆಪ್ಪೆ ಇದೆ ಅಲ್ಲ, ಭಗವಂತ ಸೃಷ್ಟಿ ಮಾಡಿಕೊಟ್ಟಿದ್ದಾನೆ. ಧೂಳು ಬಿದ್ದಾಗ ಯಾರೋ ಬಂದು ಹೇಳೋದಿಲ್ಲ, ನಿನ್ ಕಣ್ಣಿಗೆ ಧೂಳು ಬೀಳ್ತಾ ಇದೆ ಕಣ್ಣು ಮುಚ್ಕೋ ಅಂತ ಹೇಳೋದಿಲ್ಲ. ಆದರೂ ಸರಿಯಾದ ಸಮಯಕ್ಕೆ ಕಣ್ಣು ಮುಚ್ಚಿ ನಮ್ಮನ್ನ ರಕ್ಷಣೆ ಮಾಡತ್ತೆ. ಅದನ್ನ ಹಂಗ ಹೇಳ್ತಾರೆ. ಪಕ್ಷಿಗಳ ಪಕ್ಷಿ ಪಕ್ಷ ಅಂದ್ರೆ ಆ ರೀತಿಯಾಗಿ ಅಂತ ಅರ್ಥ. ಪಕ್ಷ್ಮಗಳಕ್ಷಿಗಳ ರಕ್ಷಿಸುವಂದದಿ ಅಕ್ಷರ ಪುರುಷನ ಪೇಕ್ಷೆಯಲಿ ಕುಕ್ಷಿಯೊಳಗಬ್ಜತ್ರಕ್ಷಾದ್ಯಮರರ ಇಚ್ಛಿಸಿ ಕರುಣದಿ ರಕ್ಷಿಸಪನೆಂತೆ phalvidu baldudake. ಹೇಗೆ ಭಗವಂತ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಜೀವ ಅನಿತ್ಯತ್ವಂ ದೇಹಹಾನಿ ದುಃಖ ಪ್ರಾಪ್ತಿರಪೂರ್ಣತಾ, ನಾಲ್ಕು ಪ್ರಧಾನವಾದ ದೋಷಗಳಿದ್ದಾವೆ ಜೀವನಲ್ಲಿ. ಆ ನೋ ನಾಶಗಳು ನಾಲ್ಕು ರೀತಿಯಾಗಿರುವಂಥದ್ದು. ಆ ನಾಲ್ಕು ಇಲ್ದೇ ಇರುವಂಥವನು ಭಗವಂತ. ಭಗವಂತನಿಗೆ ನಾಶ ಅನ್ನೋದಿಲ್ಲ, ನಿತ್ಯದಲ್ಲಿ ಇರ್ತಾನೆ ಭಗವಂತ. ಅಕ್ಷರ ಪುರುಷ ಅಂತ ಅನಿಸ್ಕೊಂಡಿದ್ದಾನೆ ಭಗವಂತ. ಅಂತಹ ಭಗವಂತ ಹೇಗೆ ನಮ್ಮನ್ನ ರಕ್ಷಣೆ ಮಾಡ್ತಾನೆ? ಕಣ್ಣಿಗೆ ಎವೆಯಂದದಲ್ಲಿ, ಇದೇ ಜಗನ್ನಾಥದಾಸರೇ ಹರಿಕಥಾಮೃತಸಾರದಲ್ಲಿ ಹೇಳುತ್ತಾರೆ, ಫಲವನ್ನ ಚೆನ್ನಾಗಿ ತಿಂದು ಹಲ್ಲುಗಳು ನಾಲಿಗೆಗೆ ಹೇಗೆ ರಸ ಬಿಡ್ತದಲ್ಲ, ಎಷ್ಟು ಸುಖ ಆಗತ್ತೆ, ಆ ರೀತಿಯಾಗಿ ಭಗವಂತ ಮೈ ಆಮೇಲೆ ತೂರಿಸ್ಕೊಂಡಾಗ ಮೈ ಮೇಲೆ ಹೇಗೆ ಆನಂದ ಆಗತ್ತೆ ನೋಡ್ರಿ. ಮೈ ತಿಣ್ಣಿಗೊದಗುವ, ಅದೇ ಶಬ್ದನ ಇಟ್ಟಿದ್ದಾರೆ ಜಗನ್ನಾಥದಾಸು. ಇಲ್ಲಿ ಹೇಳ್ತಾರೆ, ಕಣ್ಣಿನ ರೆಪ್ಪೆಗಳು ಹೇಗೆ ನಮ್ಮನ್ನ ರಕ್ಷಣೆ ಮಾಡ್ತಾವೋ ಹಾಗೆ ಜಠರೇ ಶಯಾನ, ಮೂಲ ಪದ್ಯ ಅಲ್ಲಿರುವಂಥದ್ದು. ರಕ್ಷತಿತ್ತೇವ ವಿಶ್ವಾಸ ತದೀಯೋಹ ಮಿತಿ ಸ್ಮೃತಃ. ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ, ಎಲ್ಲಾ ಕಡೆ ನಿಂತು ರಕ್ಷಣೆ ಮಾಡ್ತಾನೆ. ಅದಕ್ಕೆ ಉದಾಹರಣೆಯನ್ನ ಕೊಟ್ಟರು. ಕಣ್ಣಿನಲ್ಲಿ ಇದ್ದು ಭಗವಂತ ಪ್ರೇರಣೆ ಮಾಡ್ತಾನೆ, ಚೆನ್ನಾಗಿ ಏನೂ ತೊಂದರೆ ಆಗದೆ ಇರೋ ರೀತಿ. ಧೂಳು ಬರ್ತಾ ಇರತ್ತೆ, ಜೋರಾಗಿ ಗಾಳಿ ಬೀಸ್ತಾ ಇರತ್ತೆ, ನಮಗ್ ಗೊತ್ತಿಲ್ಲ, ಆದರೂ ಕಣ್ಣಿಗೆ ಚೆನ್ನಾಗಿ ಪ್ರೇರಣೆ ಮಾಡ್ತಾನೆ. ಕುಕ್ಷಿಯೊಳಗಬ್ಜ ತ್ರಕ್ಷಾದ್ಯಮರರ ಇಚ್ಛಿಸಿ ಕರುಣದಿ ರಕ್ಷಿಸು ನೆಂಬುದೇ. ರಕ್ಷಿಸ್ತಾನೆ ಭಗವಂತ. ಅದಕ್ಕೆ ಹೇಳಿದ್ರು, ಬರೇ ನಮ್ಮನ್ನಷ್ಟೇ ರಕ್ಷಣೆ ಮಾಡ್ತಾನೆ ಅಂತ ಅನ್ಕೋಬೇಡ್ರಿ. ಕುಕ್ಷಿಯೊಳಗೆ, ಇಡೀ ಬ್ರಹ್ಮಾಂಡದೊಳಗೆ ತ್ರಕ್ಷಾದ್ಯಮರರ, ಅದಕ್ಕೆ ಉದಾಹರಣೆ ಹೇಳಿದ್ರು. ಭಗವಂತ ಹೇಗೆ ರಕ್ಷಣೆ ಮಾಡ್ತಾನೆ ಅಂತ ಉದಾಹರಣೆ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಅಬ್ಜಜ, ಕುಕ್ಷಿ ಅಂದ್ರೆ ಹೊಟ್ಟೆ, ಹೊಟ್ಟೆ ಒಳಗೆ ಅಬ್ಜಜ ಬ್ರಹ್ಮದೇವರು, ತ್ರಕ್ಷ ರುದ್ರದೇವರು, ಆದ್ಯಮರರು ಎಲ್ಲಾ ದೇವತೆಗಳು, ಅವರೆಲ್ಲರನ್ನೂ ತನ್ನ ಉದರದಲ್ಲಿ ಇಟ್ಟು ರಕ್ಷಿಸ್ತಾನೆ ಭಗವಂತ. ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರೆ ನೋಡಿ. ಕಣ್ಣಿನ ಮನೆಗಳೇನಿದ್ದಾವಲ್ಲ, ಅದು ಭಗವಂತನ ಅತ್ಯದ್ಭುತವಾದ ಸೃಷ್ಟಿ. ಅಲ್ಲಿ ಭಗವಂತ ಪಕ್ಷ್ಮಗಳು ಅಂದ್ರೆ ರೆಪ್ಪೆಗಳು, ಅಕ್ಷಿಗಳು ಅಂದ್ರೆ ಕಣ್ಣುಗಳು, ಅವು ಎರಡೂ ಅಪೇಕ್ಷೆ ಇಲ್ಲದೆ, ಕಣ್ಣೇನು ಹೇಳೋದಿರಲ್ಲ ರೆಪ್ಪೆಗೆ ನಿನ್ನನ್ನ ರಕ್ಷಣೆ ಮಾಡುವಂತ, ಆದ್ರೂ ರಕ್ಷಣೆ ಮಾಡ್ತದೆ. ತ್ರಕ್ಷ ಅಂದ್ರೆ ಮೂರು ಕಣ್ಣುಳ್ಳಂತಹ ರುದ್ರದೇವರು. ಅಬ್ಜಜ, ಅಬ್ಜ ಅಂದ್ರೆ ಕಮಲ, ಜ ಅಂದ್ರೆ ಹುಟ್ಟಿದಂಥವ್ರು, ಕಮಲದಲ್ಲಿ ಹುಟ್ಟಿದಂಥವ್ರು ಯಾರು? ಬ್ರಹ್ಮದೇವರು. ಬ್ರಹ್ಮದೇವರು ರುದ್ರದೇವರೇ ಮೊದಲಾದ ಎಲ್ಲ ಅಮರರು ದೇವತೆಗಳನ್ನ ಭಗವಂತ ರಕ್ಷಣೆ ಮಾಡ್ತಾನೆ. ಇದು ಒಂದು ವ್ಯಾಖ್ಯಾನದಲ್ಲಿ ಬಂದಿರುವಂತಹ ಅರ್ಥ. ಇನ್ನೊಂದು ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಪಕ್ಷ್ಮಗಳು ಅಕ್ಷಿಗಳ ರಕ್ಷಿಸುವಂದದಿ ಅಂದ್ರೆ ರೆಪ್ಪೆಗಳು ಕಣ್ಣುಗಳಿಗೆ ಧೂಳು ಬರದಂತೆ ಅಥವಾ ಧೂಳು ಬೀಳದಂತೆ ಹಗಲು ರಾತ್ರಿ ರಕ್ಷಣೆ ಮಾಡ್ತಾವೆ. ಏ ಇಲ್ಲ, ನನಗೆ ಬೆಳಗಷ್ಟೇ ನಂಗೆ ರಕ್ಷಣೆ ಮಾಡ್ಲಿಕ್ಕೆ ಆಗ್ತದೆ, ರಾತ್ರಿ ಮಾಡೋದಿಲ್ಲ ಅಂತ ಹೇಳೋದಿಲ್ಲ. ರಾತ್ರಿನೂ ಮಾಡ್ತಾರೆ, ಇಪ್ಪತ್ನಾಲ್ಕು ಗಂಟೆನೂ ಮಾಡ್ತಾ ಇರ್ತದೆ. ಹಾಗೇ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಹೇಗೆ ರಕ್ಷಣೆ ಮಾಡ್ತಾನೆ? ಯಾವಾಗಲೂ ರಕ್ಷಣೆ ಮಾಡ್ತಾನೆ. ಹಲ್ಲುಗಳು ಫಲಾದಿಗಳನ್ನ ಅಗೆದು, ಅದನ್ನೇ ವ್ಯಾಖ್ಯಾನದಲ್ಲಿ ಬರೆದಾರೆ ಜಗನ್ನಾಥ ದಾಸರ ಹರಿಕಥಾಂಸಾರದ ಮಾತೇ ಅದು. ಭಗವಂತ ಆ ರೀತಿಯಾಗಿ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ರಕ್ಷತಿತ್ತೇವ ವಿಶ್ವಾಸ ತದೀಯೋಹಮಿತಿ ಸ್ಮೃತಃ ಶರಣಾಗತಿರೇಷಾ ಸ್ಯಾತ್ ವಿಷ್ಣೋರ್ ಮೋಕ್ಷ ಫಲಪ್ರದ. ಮೋಕ್ಷವನ್ನೇ ಕೊಡ್ತಾ ಇದ್ದಾನೆ. ಭಗವಂತನನ್ನ ವಿಶ್ವಾಸದಿಂದ ನಂಬಿ ಪೂಜಾ ಮಾಡಬೇಕು. ಯಾರು ಭಕ್ತಿಯಿಂದ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ರಕ್ಷಣೆ ಮಾಡ್ತಾನೆ ಅನ್ನೋದು ಈ ಪದ್ಯ ಎರಡು ಪದ್ಯದಲ್ಲಿ ಜಗನ್ನಾಥ ದಾಸು ತಿಳಿಸಿರುವಂತಹ ಸಾರಾಂಶ.